Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಇವತ್ತಿನ ವ್ಲಾಗನ್ನು ಒಂದು ಪುಟ್ಟ ರಂಗೋಲಿ ಜೊತೆ ಶುರು ಮಾಡೋಣ. 9 to 5 ಇಡೋ ಅಂತ ಮಿಡಲ್ ಡಾಟ್ ರಂಗೋಲಿ ತುಂಬ ಈಸಿ ಇದೆ. ಕಲರ್ಗಳು ಕೂಡ ಈಸಿಯಾಗಿ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವನ್ ನೀವು ಡೈಲಿ ಬೇಕಾದರೂ ಈ ಥರ ರಂಗೋಲಿಯನ್ನು ಬಿಡ್ಬೋದು, ಇಲ್ಲ ಫೆಸ್ಟಿವ್ ರಂಗೋಲಿ ಥರ ಕೂಡ ನೀವು ಇದನ್ನು ಬಿಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಈಸಿಯಾಗಿಯೂ ಕೂಡ ಬಿಡ್ಬೋದು. ಸುಮಾರು ಜನ ಕೇಳ್ತಾ ಇದ್ರಿ ಈಸಿ ರಂಗೋಲಿಗಳನ್ನು ತೋರಿಸಿ ಅಂತ ಹೇಳ್ಬಿಟ್ಟು, ಅದಕ್ಕೆ ವ್ಲಾಗ್ಗಳಲ್ಲಿ ಡೈಲಿ ಒಂದೊಂದು ಇದನ್ನು ಕೂಡ ಇನ್ಕ್ಲೂಡ್ ಮಾಡೋಣ ಅಂತ ಹೇಳಿ ರಂಗೋಲಿಯನ್ನು ಇನ್ಕ್ಲೂಡ್ ಮಾಡಿದ್ದೀನಿ ಅಷ್ಟೇ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಈ ಒಂದು ರಂಗೋಲಿ ಡಿಸೈನ್ ಇಷ್ಟ ಆಯಿತಾ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಸೂಪರ್ ಆಗಿರುವಂಥ ಎರಡು ಡಿಶ್ಗಳು ಕೂಡ ಇದೆ, ಮುಂದೆ ಹೋಗ್ತಾ ಹೋಗ್ತಾ ಅದನ್ನು ಕೂಡ ಹೇಳ್ತೀನಿ ನಿಮ್ಮೆಲ್ಲರಿಗೂ. ಮತ್ತು ಇನ್ಯಾವುದ್ರ ಬಗ್ಗೆ ಸ್ವೀಟ್ಸ್ಗಳು ಬೇಕಾ, ರೆಸಿಪಿಗಳಲ್ಲಿ ಗ್ರೇವಿಗಳ, ಬಾತ್ ರೆಸಿಪಿಗಳ ಅಥವಾ biryani ರೆಸಿಪಿಗಳ, ಆದಷ್ಟು ಅನ್ನೋದಕ್ಕಿಂತ ವೆಜ್ ರೆಸಿಪಿಗಳಲ್ಲಿ ಯಾವ ರೆಸಿಪಿ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಮ್ಯಾಕ್ಸಿಮಮ್ ಅದನ್ನು ನಾನು ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ರಂಗೋಲಿಗಳಲ್ಲಿ ಈ ಥರ ಸ್ಮಾಲ್ ರಂಗೋಲೀಸು ಓಕೆನಾ, ಅಥವಾ ಇನ್ನೂ ಸ್ವಲ್ಪ ಬಿಗ್ ರಂಗೋಲೀಸು ಫೆಸ್ಟಿವ್ಗೆ ಹಾಕೋ ಥರ ಆ ರೀತಿಯಾಗಿ ಬೇಕಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ವ್ಲಾಗನ್ನು ಆದಷ್ಟು ಡೈಲಿ ಹಾಕಿ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ ಅಂತ ಹೇಳಿದ್ರಿ. ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ನಾನು ಹೇಳಿದ್ದೆ ಸ್ವಲ್ಪ ವರ್ಕ್ ಶೆಡ್ಯೂಲಲ್ಲಿ ಆಗ್ತಾ ಇರಲಿಲ್ಲ ಅಂತ ಹೇಳಿಬಿಟ್ಟು ಒಂದೊಂದು ರೆಸಿಪಿಗಳನ್ನು ಮಾತ್ರ ಹಾಕ್ತಾ ಇದ್ದೆ ನಾನು, ಅದನ್ನು ಮಾತ್ರ ಮಿಸ್ ಮಾಡ್ತಾ ಇರಲಿಲ್ಲ. ಸೊ ಡೈಲಿ ನಿಮ್ಮ ಜೊತೆ ನಾನು ಟಚಲ್ಲಂತೂ ಇದ್ದೆ. ಸೊ ಇವಾಗ ಒಂದು 15-20 ಡೇಸ್ ಹಾಲಿಡೇಸ್ ಇರೋದ್ರಿಂದ ನಿಮ್ಮ ಜೊತೆ ನಾನು ಆದಷ್ಟು ಡೈಲಿ ವ್ಲಾಗನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಮಾರ್ನಿಂಗ್ ಟೈಮ್ನಲ್ಲಿ ಹುರುಳಿಕಾಯಿ ಜ್ಯೂಸ್ ಮಾಡಿದ್ದೆ. ಸುಮಾರು ಪಿತ್ತ ಆಗ್ಬೋದು, ಗ್ಯಾಸ್ಟ್ರಿಕ್ ಆಗ್ಬೋದು, ಇದಕ್ಕೆ ತಲೆನೋವು ಬಂದುಬಿಡುತ್ತೆ ನಮಗೆ. ಗ್ಯಾಸ್ಟ್ರಿಕ್ಕು ಓವರ್ ಆಯ್ತಂದರೆ ತಲೆನೋವಿಗೆ ಕನ್ವರ್ಟ್ ಆಗಿಬಿಡುತ್ತೆ. ಸೊ ಆ ಒಂದು ಪಿತ್ತ ಕಡಿಮೆ ಆಗಬೇಕು ಅಂತ ಅಂದರೆ ಎರಳಿಕಾಯಿ ಜ್ಯೂಸು ಅಥವಾ ಎರಳಿಕಾಯನ್ನು ಉಪ್ಪಿನಕಾಯಿ, ಎರಳಿಕಾಯಿ ಚಿತ್ರಾನ್ನ ಏನಾದರೂ ಸರಿ ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲನಾದರೂ ಟ್ರೈ ಮಾಡ್ತಾಯಿದ್ರೆ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗತ್ತೆ ಅಂತ ಹೇಳಿಬಿಟ್ಟು ನಾನು ಇದಕ್ಕೆ ಎರಳಿಕಾಯಿ ರಸನ ಆಮೇಲೆ ಹಾಕಿದ್ದೆ. ಫಸ್ಟು ಇದಕ್ಕೆ ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಕರಗಿಸ್ಕೊಂಡು ಅದ್ರ ಜೊತೆ ಏಲಕ್ಕಿ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್, ಒಂದು ಸ್ಪೂನಷ್ಟು ಜೀರಿಗೆ ಪುಡಿ, ಮತ್ತು ಬೇಕಂದರೆ ನೀವು ಚಾಟ್ ಮಸಾಲ ಹಾಕ್ಕೊಳ್ಬೋದು, ಅರ್ಧ ಸ್ಪೂನಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಸೊ ಸ್ವಲ್ಪ ಕೂಲಾಗಿರಲಿ ಅಂತ ಹೇಳಿಬಿಟ್ಟು, ತುಂಬಾ ಬಿಸಿಲಿತ್ತು, ಗೊತ್ತಿಲ್ಲ ಯಾಕೆ ಅಂತ ಹೇಳಿಬಿಟ್ಟು ಆ ಬಿಸಿಲಿಗೆ ಸ್ವಲ್ಪ ತಣ್ಣಗಿರಲಿ ಅಂತ ಐಸ್ ಕ್ಯೂಬ್ ಹಾಕಿದ್ದೆ. ನಿಮಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಐಸ್ ಕ್ಯೂಬನ್ನು ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ನಾನಿವಾಗ ಒಂದು ಎರಳಿಕಾಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸುಮಾರು 4 ಗ್ಲಾಸಷ್ಟು ಎರಳಿಕಾಯಿ ಜ್ಯೂಸ್ ಮಾಡ್ತಾ ಇರೋದ್ರಿಂದ ಒಂದು ಎರಳಿಕಾಯಿ ಚೆನ್ನಾಗಿತ್ತು, ರಸ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಒಂದು ಎರಳಿಕಾಯನ್ನು ಪೂರ್ತಿಯಾಗಿ ಹಾಕಿದ್ದೀನಿ. ಇದನ್ನೆಲ್ಲ ನೀಟಾಗಿ ಸ್ಟ್ರೈನ್ ಮಾಡ್ಕೊಬೇಕು, ಸಕ್ಕರೆ ಎಲ್ಲ ಕರಗಿರುತ್ತೆ ಅಲ್ವಾ.
ಆದಷ್ಟು ಈ ಮೇಲ್ಭಾಗದಲ್ಲಿ ಏನು ಬರುತ್ತಲ್ವ ಅದು ಈ ನೀರಿಗೆ ಟಚ್ ಆಗಬಾರ್ದು, ಆ ರೀತಿಯಾಗಿ ಮಾಡಿ. ಆ ರೀತಿಯಾಗಿ ಮಾಡಿದ್ರೆ ಏನಿಲ್ಲ, ಅದು ಕಹಿ ಬರುತ್ತೆ ಅಷ್ಟೇ. ಅದ್ರದ್ದು ಏನಾದರೂ ನಸರು ಅಂತ ಹೇಳ್ತೀವಿ, ಅದು ಬಿದ್ದರೆ ಕಹಿ ಆಗತ್ತೆ ಅಷ್ಟೇ, ಇನ್ನೇನು ಆಗೋದಿಲ್ಲ. ಅದು ಇಷ್ಟ ಆಗಲ್ಲ ಅಲ್ವಾ ಜ್ಯೂಸ್ ಕುಡಿಬೇಕಾದ್ರೆ, ಆ ಕಹಿ ಅಂಶ ಒಂಥರ ಇರುತ್ತೆ, ಒಗ್ರು ಒಗ್ರು ಥರ ಇರುತ್ತೆ, ಚೆನ್ನಾಗಿರಲ್ಲ ಅಂತ ಅಷ್ಟೇ. ಇವಾಗೆಲ್ಲ ನೀಟಾಗಿ ಸಕ್ಕರೆ ಎಲ್ಲ ಮಿಕ್ಸ್ ಆಗಿದೆ. ಇದನ್ನು ಸ್ಟ್ರೈನ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ಸೂಪರಾಗಿರೋವಂಥ ಎರಳಿಕಾಯಿ ಜ್ಯೂಸ್ ರೆಡಿ ಆಗುತ್ತೆ ಸ್ನೇಹಿತರೆ. ಇದನ್ನು ಆದಷ್ಟು ಮಾರ್ನಿಂಗ್ ಟೈಮ್ನಲ್ಲಿನೇ ಕಾಫಿ ಟೀಗೂ ಮುಂಚೆ ಇದನ್ನು ಕುಡಿದ್ರೆ ಒಂಥರ ವರ್ಕ್ ಚೆನ್ನಾಗಾಗತ್ತೆ ಅಂತ, ಅಟ್ಲೀಸ್ಟ್ ನಾವು ತೊಗೊಂಡಿದ್ದಕ್ಕೆ ಒಂದು ರಿಸಲ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಸ್ಟ್ರೈನ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ 4 ಜನ ಇರೋದ್ರಿಂದ 4 ಗ್ಲಾಸನ್ನು ಮಾಡಿದೆ, ತುಂಬ ಚೆನ್ನಾಗಿ ಆಗಿತ್ತು.
biryani ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ ಸ್ನೇಹಿತರೆ? ಯಾರಿಗೆ ಇಷ್ಟ ಇಲ್ಲ ಅವ್ರು ನನಗೆ ಕಮೆಂಟ್ ಮಾಡಿ. ಸೊ ನಿಮಗೋಸ್ಕರ ಬೇರೆ ರೆಸಿಪಿಯನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಮ್ಯಾಕ್ಸಿಮಮ್ 90% ಮೆಂಬರ್ಸು biryani ಅಂದರೆ ಇಷ್ಟಪಡ್ತಾರೆ. ಅದರಲ್ಲೂ ಕೂಡ ವೆಜ್ biryani ನ ಈ ರೀತಿಯಾಗಿ ಮಾಡಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಸ್ನೇಹಿತರೆ? ನೀವು ಯಾವತ್ತೂ ಕೂಡ ಈ ರೀತಿಯಾಗಿ ಟ್ರೈ ಮಾಡಿರಲ್ಲ. ಒಂದು ಸಲ ಈ ರೀತಿಯಾಗಿ ಮಶ್ರೂಮ್ ಮತ್ತು ಸ್ವೀಟ್ ಕಾರ್ನ್ ಸಾರಿ ಬೇಬಿ ಕಾರ್ನನ್ನು ಹಾಕ್ಬಿಟ್ಟು ನೀವು biryani ಮಾಡಿ ನೀವು ಕಳೆದು ಹೋಗ್ಬಿಡ್ತೀರಾ ಸ್ನೇಹಿತರೆ. ಈ ಟೇಸ್ಟ್ ಮುಂದೆ ಯಾವ ಟೇಸ್ಟು ಇಲ್ಲ ಅಂತ ಹೇಳ್ಬೋದು. ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿರುವಂಥ veg biryani ನೀವು ಯಾವತ್ತೂ ಕೂಡ ಟ್ರೈ ಮಾಡಿರಲ್ಲ. ಸೊ ಮತ್ತ್ಯಾಕೆ ತಡ, ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಖಾರಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಇಡೀ ಪುದೀನ, ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಬೌಲಷ್ಟು, ಒಂದು ಬೌಲ್ ಅಂದರೆ ಸುಮಾರು ಒಂದು 50 ಗ್ರಾಮ್ ಅಂತ ಹೇಳ್ಬೋದು. ಒಂದು ಕಣ್ಣ ಅಳತೆನಲ್ಲಿ ಹಾಕ್ಕೊಳ್ಳಿ ಸಾಕಾಗತ್ತೆ. ಮೊಸರು, ಒಂದು 1/4 ಟೀ ಸ್ಪೂನಷ್ಟು ಅರಿಶಿಣ, 1 ಸ್ಪೂನ್ ಜೀರಿಗೆ ಪುಡಿ, 2 ಸ್ಪೂನ್ ಧನಿಯಾ ಪುಡಿ. ಸ್ಪೂನು ನೋಡಿ ಈ ಅಳತೆನಲ್ಲಿ ತೊಗೊಂಡಿದ್ದೀನಿ ನಾನು. ಅದೇ ರೀತಿಯಾಗಿ 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಇದರಲ್ಲಿ ಬ್ಯಾಡಗಿ ಕೂಡ ಮಿಕ್ಸ್ ಆಗಿದೆ. 1 ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಟೀ ಸ್ಪೂನಷ್ಟು ಕಪ್ಪು ಪೆಪ್ಪರ್ ಪೌಡರ್ ಅಂತ ಹೇಳ್ತೀವಲ್ವ, ಕರಿಮೆಣಸಿನ ಪುಡಿ, ಅದು ರುಚಿಗೆ ಉಪ್ಪು. ಇಷ್ಟು ಸ್ಪೈಸಸ್ ಹಾಕಿ ಮಾಡಿದ್ರೆ ಈ ಒಂದು ಖಾರ ಮಸಾಲೆ ಏನಿದೆಯಲ್ಲ ಸ್ನೇಹಿತರೆ, ಯಾವ ಡಾಬದಲ್ಲೂ ಹೋಟೆಲಲ್ಲೂ ಕೂಡ ಸಿಗೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಇದನ್ನೆಲ್ಲ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ರೆಡಿ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ನೀಟಾಗಿ ಒಂದು ರೌಂಡ್ ವಾಶ್ ಮಾಡಿ ಕಟ್ ಮಾಡಿ ಇಟ್ಟಿರೋ ಅಂಥ ಬೇಬಿ ಕಾರ್ನನ್ನು ನೋಡಿ ಈ ರೀತಿಯಾಗಿ ಕಟ್ ಮಾಡಿದ್ದೀನಿ. ನೀವು ಕ್ಯೂಬ್ ಥರ ಬೇಕಾದರೂ ಕಟ್ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಮಶ್ರೂಮ್ ಎರಡನ್ನೂ ಕೂಡ ನಾನು ಈಕ್ವಲ್ ಕ್ವಾಂಟಿಟಿ ತೊಗೊಂಡಿದ್ದೀನಿ.
ಹಾಗೆ ಸ್ವಲ್ಪ ಜಿಯೋ ಮಾರ್ಟಲ್ಲಿ ಸಾಮಾನು ಕೂಡ ತರಿಸಿದ್ದೆ, ರೇಷನ್ಸು.
ನೀವು ಒಂದನ್ನೇ ಹಾಕಿನೂ ಕೂಡ ಮಾಡ್ಬೋದು, ಬಟ್ ಎರಡು ಕಾಂಬಿನೇಷನಲ್ಲಿ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಇದೆಲ್ಲ ಯಾಕೆ ಇಷ್ಟು ದೊಡ್ಡ ಪ್ಯಾಕ್ ಅಂತ ಹೇಳಿದರೆ, ನಾನು ಇದರಲ್ಲಿ ಕೇಕ್ ಮಾಡಬೇಕಂತ ಅಂದ್ಕೊಂಡಿದ್ದೆ.
ನಾನು ಇವೆರಡನ್ನು ಚೆನ್ನಾಗಿ ಮಸಾಲೆನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದು ಮ್ಯಾರಿನೇಟ್ ಆಗೋದಕ್ಕೆ ಒಂದು 10 ಮಿನಿಟ್ ಬಿಡ್ತಾ ಇದ್ದೀನಿ.
ಅದಕ್ಕೆ ಇವೆರಡನ್ನು ತರಿಸಿದ್ದೆ, ತುಂಬ ಚೆನ್ನಾಗಿತ್ತು. ಡಾರ್ಕ್ ಫ್ಯಾಂಟಸಿಲಿ ಏನು ಕೇಕ್ ಮಾಡೋದಿಲ್ಲ, ಜಸ್ಟ್ ಹಾಗೆ ತಿನ್ನೋದಕ್ಕೆ ಅಂತ ತರಿಸಿದ್ದು.
ಜಸ್ಟ್ ನಾನು ಒಗ್ಗರಣೆಗೂ ಮುಂಚೆ ಅದನ್ನು ಕಲಸಿ ಇಟ್ಟಿರೋ ಅಂಥದ್ದು. ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ.
ಈ ಒಂದು ವಿಡಿಯೋದೊಂದಿಗೆ ಈ ಒಂದು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ.
ಕುಕ್ಕರ್ಗೆ ಸುಮಾರು ಒಂದು 8ರಿಂದ 10 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಸೂಪರಾಗಿರುವಂಥ ಎರಡು ಡಿಶ್ಗಳಿದೆ, ನೀವು ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.
ಇದೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೂ ಮುಂಚೆ ಸ್ನೇಹಿತರೆ ನಾವು ಅಕ್ಕಿಯನ್ನು ನೆನೆಯೋಕೆ ಇಟ್ಬಿಡೋಣ.
ಅದೇ ರೀತಿಯಾಗಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಆವಾಗ ತುಂಬ ಚೆನ್ನಾಗಿ ನಮಗೆ biryani ರೆಡಿ ಆಗಿಬಿಡುತ್ತೆ.
ಸೂಪರಾಗಿರುವಂಥ biryani ಒಂದು ಸ್ನ್ಯಾಕ್ಸ್ ರೆಸಿಪಿ.
ಇವಾಗೆಲ್ಲ ಸ್ಪೈಸಸನ್ನು ಆ್ಯಡ್ ಮಾಡೋಣ ಎಣ್ಣೆ ಜೊತೆಲೇ.
ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.
ಪಲಾವ್ ಎಲೆ, ಕಲ್ಲುವು, ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಅನಾನಸ್ ಹೂವು, ಪ್ರತಿ ಒಂದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಏಲಕ್ಕಿ, ಈ ಸ್ಪೈಸಸ್ ಹಾಕೋದ್ರಿಂದ ಒಂದು ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ. ಎಣ್ಣೆ ಜೊತೆನೇ ಲೋ ಫ್ಲೇಮ್ನಲ್ಲಿನೇ ಫ್ರೈ ಆಗಬೇಕು ಸ್ನೇಹಿತರೆ. ಹೈ ಫ್ಲೇಮು ಅಥವಾ ಎಣ್ಣೆ ಕಾದ ಮೇಲೆ ಹಾಕೋದು ಬೇಡ. ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಕಸೂರಿ ಮೇಥಿ ಇದೆ ಅಂತ ಹೇಳಿದ್ರೆ ಒಂದು ಅರ್ಧ ಸ್ಪೂನ್ ಅದನ್ನು ಕೂಡ ಹಾಕ್ಕೊಳ್ಬೋದು. ಮರಾಠ ಮೊಗ್ಗುನು ಕೂಡ ಹಾಕ್ಕೊಂಡಿದ್ದೀನಿ. ಸ್ಪೈಸಸ್ಸು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ನಮಗೆ ಜಾಸ್ತಿ ಕ್ವಾಂಟಿಟಿನಲ್ಲಿ ನಾವು ಈರುಳ್ಳಿನ ಹಾಕ್ಕೊಳ್ಬೇಕು. biryani ಅಂದರೆ biryani ಗೆ ಟೇಸ್ಟ್ ಕೊಡೋದು ಅಂತ ಹೇಳಿದ್ರೆ ಈರುಳ್ಳಿ ಸ್ನೇಹಿತರೆ. ನಾನಿಲ್ಲಿ ಸುಮಾರು ಒಂದು 1/4 kg ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ ಎಷ್ಟು ಶ್ರಿಂಕ್ ಆಗಿದೆ ಅಂತ. ಇಲ್ಲಿ ತನಕ ಕೂಡ ಇದು ಫ್ರೈ ಆಗಬೇಕು. ಈ ಟೈಮ್ನಲ್ಲಿ ನಾನು ಒಂದು ಅರ್ಧ ಬೌಲಷ್ಟು ಹಸಿ ಬಟಾಣಿ ಹಾಕ್ತಾ ಇದ್ದೀನಿ. biryani ಬಾತ್ಗಳು ಅಂತ ಹೇಳಿದ್ರೆ ಹಸಿ ಬಟಾಣಿ ಇರಲೇಬೇಕು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಅನ್ಸೀಸನಲ್ಲೂ ಕೂಡ ನಮಗೆ ಸಿಗುತ್ತೆ ಅಂಗಡಿನಲ್ಲಿ, ನೀವು ತಂದು ಹಾಕ್ಬೋದು, ಇಲ್ಲ ಒಣಗಿರೋದನ್ನು ನೆನೆಸ್ಬಿಟ್ಟು ಕೂಡ ಹಾಕ್ಬೋದು. ಈ ಟೈಮ್ನಲ್ಲಿ ಒಂದು 2 ನಿಮಿಷ ಫ್ರೈ ಆದಮೇಲೆ ಸ್ವಲ್ಪ ಕಲ್ಲುಪ್ಪನ್ನು ಆ್ಯಡ್ ಮಾಡಿದ್ದೀನಿ. ನಾವು ಮಸಾಲೆಗೂ ಉಪ್ಪನ್ನು ಹಾಕಿರ್ತೀವಿ, ಸೊ ನೋಡಿಕೊಂಡು ಇದಕ್ಕೆ ಉಪ್ಪನ್ನು ಮಿಕ್ಸ್ ಮಾಡಿ 1 ಸ್ಪೂನಷ್ಟು ಅಥವಾ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ. ನಾನೀಗ ಮಾಡ್ತಾ ಇರುವಂಥ ಕ್ವಾಂಟಿಟಿ ಸುಮಾರು 8 ಜನ ಒನ್ ಟೈಮ್ಗೆ ಸಫಿಷಿಯೆಂಟಾಗಿ ತಿನ್ಬೋದು ಸ್ನೇಹಿತರೆ, ಅಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋದು. ಅದೇ ರೀತಿಯಾಗಿ 2 ಹುಳಿ ಟೊಮೆಟೊ ಹಾಕ್ಕೊಂಡಿದ್ದೀನಿ, ಏಕೆಂದರೆ ಟೊಮೆಟೊ ಸಾಕಾಗತ್ತೆ. ಯಾಕಂದರೆ ನಾವು ಮೊಸರು ಕೂಡ ಆ್ಯಡ್ ಮಾಡಿರೋದ್ರಿಂದ ಹುಳಿ ಅಂಶ ಜಾಸ್ತಿ ಆಗಿಬಿಡುತ್ತೆ. ಸೊ ನಾನಿಲ್ಲಿ 2 ಹುಳಿ ಟೊಮೆಟೊನ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ, ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿಯಾಗಿಯೇ ಆಗಬೇಕು ಸ್ನೇಹಿತರೆ. ನೋಡಿ ಇವಾಗ ಫ್ರೈ ಆಗಿದೆ. ಇದಕ್ಕೆ ನಾವು ಮಸಾಲೆನೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ವಿ ಅಲ್ವಾ, ನೋಡಿ ಮಶ್ರೂಮು ಮತ್ತು ಸ್ವೀಟ್ ಬೇಬಿ ಕಾರ್ನ್ ಏನಿತ್ತಲ್ವ, ಸೊ ಅದು ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಇಟ್ಟಿರೋವಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡೋಣ. ಆ್ಯಡ್ ಮಾಡಿ ಒಂದು 2 ನಿಮಿಷ ಫ್ರೈ ಮಾಡೋಣ. ನೋಡಿ ಅದು ಎಣ್ಣೆ ಬಿಡೋದಕ್ಕೆ ಶುರುವಾಗುತ್ತೆ ಸೈಡಲ್ಲೆಲ್ಲ. ಈ ಟೈಮ್ನಲ್ಲಿ ನಾವು ನೆನೆಸಿಟ್ಟಿರೋ ಅಂಥ ಅಕ್ಕಿಯನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಅಕ್ಕಿನ ಮುಂಚೆನೇ ನೆನೆಸಿ ಹಾಕೋದ್ರಿಂದ ತುಂಬ ಮೆತ್ತವಾಗಿಯೂ ಆಗುತ್ತೆ ಮತ್ತು ಬಿಡಿ ಬಿಡಿಯಾಗಿಯೂ ಕೂಡ ಆಗುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ನಾನು ಅಕ್ಕಿ ಜೊತೆನೇ ನಾನಿಲ್ಲಿ 2 ಕಪ್ಪು ಅಕ್ಕಿ ಹಾಕ್ಕೊಂಡಿದ್ದೀನಿ. ಸೊ 2 ಕಪ್ಪು ಅಕ್ಕಿಗೆ 4 ಕಪ್ಪಷ್ಟು ನೀರು ಹಾಕಬೇಕಾಗತ್ತೆ. ನಾನು ಅಕ್ಕಿ ಜೊತೆನೇ 2.5ರಿಂದ 3 ಕಪ್ಪಷ್ಟು ನೀರನ್ನು ಹಾಕಿಟ್ಟಿದ್ದೆ. ಸೊ ಇವಾಗ ಎಕ್ಸ್ಟ್ರಾ ಇನ್ನೆಷ್ಟು ರಿಮೈನಿಂಗ್ ಉಳ್ಕೊಂಡಿದೆ ಅಷ್ಟನ್ನು ನಾನು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಅಕ್ಕಿ ನಿಮ್ಮ ಮನೆಯಲ್ಲಿ ನೋಡಿ ಹಳೆ ಅಕ್ಕಿ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ನೀರು ಇಡ್ಸತ್ತೆ, ಹೊಸ ಅಕ್ಕಿ ಅಂತ ಹೇಳಿದ್ರೆ ಸ್ವಲ್ಪ ನೀರು ಕಡಿಮೆನೇ ಇಡ್ಸುತ್ತೆ ಸ್ನೇಹಿತರೆ. ಅದನ್ನು ನೋಡಿಕೊಂಡು ನೀವು ಇದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಒಂದು ಕುದಿ ಬಂದಿದೆ. ಈ ಟೈಮ್ನಲ್ಲಿ ನೀವು ಲಿಡ್ ಕ್ಲೋಸ್ ಮಾಡೋಕ್ಕೂ ಮುಂಚೆ ಒಂದು ಸಲ ಉಪ್ಪನ್ನು ಚೆಕ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಒಡೆಸ್ಕೊಳ್ಳಿ. ತಣ್ಣಗಾದ್ಮೇಲೆ ನೋಡ್ತಾ ಇದ್ದೀರಾ, ವಾವ್ ಏನು ಚೆನ್ನಾಗಿ ರೆಡಿ ಆಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಲಿಡ್ ಓಪನ್ ಮಾಡಿದ ಮೇಲೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕಿ ಸ್ನೇಹಿತರೆ. ತುಪ್ಪ ಹಾಕೋದ್ರಿಂದ ಒಂದು ಎಕ್ಸ್ಟ್ರಾ ಟೇಸ್ಟ್ ಅಂತ ಹೇಳ್ಬೋದು. ನಾವು ಒಗ್ಗರಣೆಗೆ ಹಾಕೋದಕ್ಕಿಂತ ಈ ಥರ ನಾವು ಮಿಕ್ಸ್ ಮಾಡಬೇಕಾದ್ರೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ biryani ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ biryani ನೀವು ಎಲ್ಲೂ ಕೂಡ ತಿಂದಿರಲ್ಲ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಆಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅದಕ್ಕೂ ಮುಂಚೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ಅದಕ್ಕೋಸ್ಕರ ಕಾಯ್ತಾ ಇರ್ತೀನಿ, ಯಾಕಂದರೆ ನಾವು ಹಾಕುವಂಥ ರೆಸಿಪಿ ನಿಮ್ಗೆ ಇಷ್ಟ ಆಗಿರುತ್ತಲ್ವ, ಅದಕ್ಕೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.
ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಲ್ವಾ? Welcome back to my YouTube channel. ಸೂಪರಾಗಿರುವಂಥ recipe ಈ ಥರ ನೀವು ಮನೆಯಲ್ಲಿ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದು ತಿನ್ನೋರು 3-4 ತಿಂತಾರೆ. ಅದರಲ್ಲೂ ಚೀಸ್ ಹಾಕಿ ಮಾಡೋದಿದೆಯಲ್ವಾ, ಆಹಾ, ಮನೇಲಿ ಮಕ್ಕಳು ಅಂತೂ ತುಂಬ ಇಷ್ಟ ಆಗತ್ತೆ. ಪಿಜ್ಜಾ ಬರ್ಗರ್ ಅಂತ ತಿಂತಾ ಇರ್ತೀವಿ, ಬಟ್ ಈ ರೀತಿಯಾಗಿ ಹೆಲ್ದಿ ಆಗಿರೋವಂಥ ರೆಸಿಪಿನ ಮಾಡಿಕೊಟ್ರೆ ನಮಗೂ ಒಂದು ಖುಷಿ ಇರುತ್ತೆ. ಅದೇ ರೀತಿಯಾಗಿ ಮಕ್ಕಳಾಗ್ಬೋದು, ಮನೆಯವರಾಗ್ಬೋದು, ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ರೆ ಅದರಲ್ಲಿರೋ ಖುಷಿನೇ ಬೇರೆ ಸ್ನೇಹಿತರೆ. ಈಸಿಯಾಗಿರೋ ಅಂಥ ಸ್ವೀಟ್ ಕಾರ್ನ್ ಚೀಸಿ ಬಾಲ್ ರೆಸಿಪಿಯನ್ನು ಹೇಗೆ ಮಾಡೋದು, ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನೋಡ್ತಾ ಇರ್ಬೋದು ಚೀಸ್ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಅಂತ. ಈ ಡಿಶ್ ಹೇಗೆ ಪ್ರಿಪೇರ್ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ನಾನಿಲ್ಲಿ 2 ಸ್ವೀಟ್ ಕಾರ್ನನ್ನು ತೊಗೊಂಡಿದ್ದೀನಿ. ಅದನ್ನು ಸ್ಟೀಮಲ್ಲಿ ಬೇಯಿಸ್ಕೊಂಡು ಮಿಕ್ಸಿನಲ್ಲಿ ಜಸ್ಟ್ ಒಂದೆರಡು ರೌಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತರಿ ತರಿಯಾಗಿ ಇರಬೇಕು ಅದು. ಇದಕ್ಕೆ ಸುಮಾರು ಒಂದು 3 ಆಲೂಗೆಡ್ಡೆಯನ್ನು, ಸ್ವಲ್ಪ ದಪ್ಪ ಸೈಜ್ ಇರೋ ಅಂಥದ್ದು, ದೊಡ್ಡದಾಗಿರೋ ಅಂಥದ್ದು ಆಲೂಗೆಡ್ಡೆನ ಉಪ್ಪು ಹಾಕಿಲ್ಲ, ಬೇಯಿಸ್ಕೊಂಡು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅವೆರಡೂ ಚೆನ್ನಾಗಿ ಹೊಂದ್ಕೋಬೇಕು ಸ್ನೇಹಿತರೆ. ಆ ರೀತಿಯಾಗಿ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡ್ಕೊಬೇಕು. ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಈ ರೀತಿಯಾಗಿ ಟ್ರೈ ಮಾಡಿ. ಎಲ್ಲದನ್ನು ಕೂಡ ಫೈನ್ ಚಾಪ್ ಮಾಡಿ ಹಾಕೋತಾ ಇದ್ದೀನಿ. ಈರುಳ್ಳಿ ಒಂದು 3 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಎರಡನ್ನೂ ಸೇಮ್ ಕ್ವಾಂಟಿಟಿನಲ್ಲೇ ಹಾಕ್ಬೋದು ಸ್ನೇಹಿತರೆ ನೀವು, ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟನ್ನು. ಇಲ್ಲಿ ಬಿಳಿ ಎಳ್ಳನ್ನು ಪುಡಿ ಮಾಡಿ ತೊಗೊಂಡಿದ್ದೀನಿ. ಅದಕ್ಕೆ 1 ಸ್ಪೂನು ಜೀರಿಗೆ ಪುಡಿಯನ್ನು ಆ್ಯಡ್ ಮಾಡಿದ್ದೀನಿ. ಅಚ್ಚ ಖಾರದ ಪುಡಿ, ಉಪ್ಪು, ಅರಿಶಿಣ, ಧನಿಯಾ ಪುಡಿ. ಇದೆಲ್ಲ ನೀವು ಮನೆಯಲ್ಲಿ ಸ್ಪೈಸಸನ್ನು ಅಥವಾ ಮಸಾಲೆಯನ್ನು ಹೇಗೆ ತಿಂತೀರಾ ಅದ್ರ ಮೇಲೆ ನೀವು ಹಾಕ್ಕೊಳ್ಬೋದು. ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಸೇಮ್ ಇದು ಕೂಡ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮುಂಚೆ ಹಾಕಿದ್ದು ಅಕ್ಕಿ ಹಿಟ್ಟು, ಇವಾಗ ಹಾಕಿರೋದು ಕಾರ್ನ್ಫ್ಲೋರು. ಸ್ವಲ್ಪ ಏನಾದರೂ ನಿಮಗೆ ತೆಳುವು ಆಯಿತು ಅಂತ ಏನಾದರೂ ಅನಿಸಿದ್ರೆ ನೀವು ಇನ್ನು ಸ್ವಲ್ಪ ಕಾರ್ನ್ಫ್ಲೋರನ್ನು ಆ್ಯಡ್ ಮಾಡ್ಕೊಳ್ಬೋದು. 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಕೂಡ ನೀವು ನೀರನ್ನು ಮಿಕ್ಸ್ ಮಾಡಬಾರ್ದು, ಪೂರ್ತಿ ಡ್ರೈ ಆಗಿಯೇ ಕಲಿಸ್ಕೊಬೇಕು. ಇದು ನಮಗೆ ವಡೆ ಮಾಡ್ತೀವಲ್ವ, ಆ ಅದಕ್ಕೆ ಬರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆ ಹಿಟ್ಟಾಗ್ಬೋದು, ಕಾರ್ನ್ ಆಗ್ಬೋದು, ಆಲೂಗೆಡ್ಡೆ ಆಗ್ಬೋದು, ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ ಈ ರೀತಿಯಾಗಿ ಬರುತ್ತೆ. ನಿಮಗೆ ಸ್ವಲ್ಪ ತೆಳುವಾಗಿದೆ ಅಂತ ಅನಿಸಿದ್ರೆ ಕಾರ್ನ್ಫ್ಲೋರನ್ನು ಹಾಕ್ಕೊಳ್ಬೋದು ಸ್ನೇಹಿತರೆ. ಇವಾಗ ನೋಡಿ, ನಾವು ಇದನ್ನು ಪಡ್ಡು ಮೇಕರಲ್ಲಿ ಮಾಡೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕದಾಗಿಯೇ ಉಂಡೆ ಮಾಡ್ಕೊಳ್ಳಿ. ನೋಡಿ ಈ ಥರ ಹಿಂಗೆ ಒಂದು ಬಾಲ್ ಶೇಪಲ್ಲಿ ಮಾಡಿಕೊಂಡು ಸ್ವಲ್ಪ ವಡೆ ಥರ ತಟ್ಕೊಂಡು ನಾವು ಅದಕ್ಕೆ ಚೀಸನ್ನು ಫಿಲ್ ಮಾಡಿದ್ರೆ ನೀಟಾಗಿ ನಮಗೆ ಫಿಲ್ ಆಗುತ್ತೆ ಸ್ನೇಹಿತರೆ. ಅದು ನೋಡ್ತಾ ಇರ್ಬೋದು, ಈಸಿ ಮೆಥಡಲ್ಲೇ ತೋರಿಸ್ತಾ ಇದ್ದೀನಿ.
ತುಂಬ ಚೆನ್ನಾಗಿರುತ್ತೆ. ಯಾವಾಗಲಾದರೂ ಒಂದ್ಸಲ ಈ ಥರ ಹಿಂಗೆ ಮಳೆ ಬರಬೇಕಾದ್ರೆ ಅಥವಾ ಟೀ ಟೈಮ್ಗೆ ಸ್ನ್ಯಾಕ್ಸಿಗೆ ಮನೇಲಿ ಏನಾದರೂ ತಿನ್ನಬೇಕು ಅಂತ ಹೇಳ್ತಾ ಇರ್ತಾರೆ. ಸ್ವೀಟ್ ಕಾರ್ನ್ ಬೇಯಿಸ್ಕೊಡ್ತೀವಿ, ಸುಟ್ಕೊಡ್ತೀವಿ, ಬಟ್ ಈ ರೀತಿಯಾಗಿ ಮಾಡಿಕೊಟ್ಟಿರಲ್ಲ ಅಲ್ವಾ. ಸೊ ಒಂದ್ಸಲ ನೀವು ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ನೀಟಾಗಿ ಫಿಲ್ ಮಾಡ್ಕೊಬೇಕು. ನೋಡಿ, ನಾವು ಹೂರ್ಣ ಒಬ್ಬಟ್ಟು ಮಾಡಬೇಕಾದ್ರೆ, ಹೋಳಿಗೆ ಮಾಡಬೇಕಾದ್ರೆ ಹೂರ್ಣನ ಸ್ಟಫ್ ಮಾಡ್ತೀವಲ್ವ, ಆ ರೀತಿಯಾಗಿ ನೋಡಿ ಅದನ್ನು ರೌಂಡ್ ಶೇಪಲ್ಲಿ ಮಾಡಿದ್ರೆ ಸೂಪರಾಗಿರುವಂಥ ನಮಗೆ ಚೀಸಿ ಬಾಲ್ ರೆಡಿ ಆಗಿಬಿಡುತ್ತೆ. ನೋಡಿ, ಈ ರೀತಿಯಾಗಿ ಪ್ರತಿಯೊಂದನ್ನು ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬಾ ಈಸಿ ಸ್ನೇಹಿತರೆ ಇದನ್ನು ಮಾಡೋದು. ಸ್ವಲ್ಪ ಒಂದೆರಡು ನಿಮಗೆ ಬರ್ತಾ ಇಲ್ಲ ಅಂತ ಅನ್ನಿಸ್ಬೋದು, ಸ್ವಲ್ಪ ಒಂದೆರಡನ್ನು ಸ್ಟಫ್ ಮಾಡಿದ ಮೇಲೆ ಕರೆಕ್ಟಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ತೊಗೊಂಡಿರೋ ಅಂಥ ಚೀಸು ತುಂಬ ಚೆನ್ನಾಗಿ ದಾರ ಥರ ಬರುತ್ತೆ ಸ್ನೇಹಿತರೆ, ಇದು ತುಂಬ ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿ ಫಿಲ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ನಿಮ್ಗೇನಾದರೂ ಎಕ್ಸೆಸ್ ಬರ್ತಾ ಇದೆ ಅಂದರೆ ನೀವು ಎಕ್ಸ್ಟ್ರಾ ಇರೋದನ್ನು ತೆಗೆದುಬಿಡ್ಬೋದು. ನೋಡಿ, ಈ ಥರ ಹಿಂಗೆ ಜಸ್ಟ್ ರೌಂಡ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ, ಬಾಲ್ ಥರ ಬರುತ್ತೆ. ಇವಾಗ ಇದೇ ರೀತಿಯಾಗಿ ಪ್ರತಿಯೊಂದನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮ್ಗೇನಾದರೂ ಕೈಗೆ ಅಂಟ್ತಾ ಇದೆ ಅಂದರೆ ಸ್ವಲ್ಪ ಕೈಗೆ ಎಣ್ಣೆ ಅಥವಾ ನೀರನ್ನು ಜಸ್ಟ್ ಸ್ಪ್ರೆಡ್ ಮಾಡಿಕೊಂಡು ನೀವು ಈ ಥರ ಮಾಡ್ಕೊಳ್ಬೋದು. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ ನಾವು ಸ್ಟಫಿಂಗ್ ಮಾಡೋದಕ್ಕೆ ಎಲ್ಲ ಸ್ನೇಹಿತರೆ, ಅದನ್ನು ನೋಡಿಕೊಂಡು ಇದನ್ನು ಮಾಡ್ಕೊಳ್ಬೇಕು. ಇವಾಗ ಪಡ್ಡು ಮೇಕರ್ ಬಿಸಿ ಆಗಿದೆ. ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಅಥವಾ ತುಪ್ಪಕ್ಕಿಂತ ಎಣ್ಣೆ ಹಾಕಿದ್ರೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕೆಲವೊಂದು ಡಿಶ್ಗೆ ತುಪ್ಪ ಸೂಟ್ ಆಗೋದಿಲ್ಲ, ಸೊ ಅದೇ ರೀತಿಯಾಗಿ ಇದಕ್ಕೂ ಕೂಡ ಅಷ್ಟೇ ಎಣ್ಣೆ ಹಾಕ್ಬಿಟ್ಟು ಒಂದೊಂದನ್ನೇ ನೀಟಾಗಿ ಅದಕ್ಕೆ ಜೋಡಿಸ್ಬೇಕು. ಜೋಡಿಸ್ಬಿಟ್ಟು ಅದಕ್ಕೆ ಲಿಡ್ ಕ್ಲೋಸ್ ಮಾಡಿ ಸ್ಟೀಮಲ್ಲಿ ಬೇಯಿಸೋದ್ರಿಂದ ಬೇಗ ಬೇಯುತ್ತೆ ಮತ್ತು ಈವನ್ ಆಗಿ ಬೇಯುತ್ತೆ. ಫ್ಲೇಮನ್ನು ಆದಷ್ಟು ಮೀಡಿಯಮ್ಗಿಂತ ಕಡಿಮೆನೇ ಇಟ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬೇಯುತ್ತೆ. ಎಲ್ಲದಕ್ಕೂ ಸ್ವಲ್ಪ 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 ಎಣ್ಣೆ ಹಾಕಿಬಿಟ್ಟು ನಾವು ಇಲ್ಲಿ ಎಲ್ಲದನ್ನು ಕೂಡ ನಾವು ರೆಡಿ ಮಾಡಿ ಇಟ್ಕೊಂಡಿರೋವಂಥ ಬಾಲ್ಸ್ಗಳನ್ನು ಇದಕ್ಕೆ ಫಿಲ್ ಮಾಡ್ಕೊಳ್ಳೋಣ. ಇದು ಒಂದು 5 ನಿಮಿಷ, ಒಂದು 5 ನಿಮಿಷ ಅಲ್ಲ, ಒಂದು 2ರಿಂದ 2.5 ನಿಮಿಷ ಆದಮೇಲೆ ಇದನ್ನು ಜಸ್ಟ್ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ನೀವು ಪಡ್ಡು ಮಾಡ್ತೀರಲ್ವ, ಪಡ್ಡು ಥರನೇ ಬರುತ್ತೆ ಸ್ನೇಹಿತರೆ. ಇದು ಜಾಸ್ತಿ ಆಯಿಲನ್ನು ಕೂಡ ಅಬ್ಸರ್ವ್ ಮಾಡ್ಕೊಂಡಿರೋಲ್ಲ, ಸೊ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ಇದು. ನೀವು ಸೈಡ್ ಡಿಶ್ ಕೂಡ ಮಾಡ್ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಜಾಸ್ತಿ ಸ್ಟ್ರೈನೇ ಇಲ್ಲ. ಮತ್ತು ಇದು ಕಚ್ಚೋದಿಲ್ಲ ಸ್ನೇಹಿತರೆ. ಪಡ್ಡು ಮೇಕರಲ್ಲಿ ಮಾಡಬೇಕಾದ್ರೆ ಅಯ್ಯೋ ಎಲ್ಲಿ ಕಚ್ಬಿಡುತ್ತೆ ಆ ಥರ ಏನೂ ಇಲ್ಲ, ತಳ ಕೂಡ ಹಿಡಿಯೋದಿಲ್ಲ. ತುಂಬ ಚೆನ್ನಾಗಿ ಈಸಿಯಾಗಿ ಮಾಡುವಂಥ ರೆಸಿಪಿ ಇದು. ನಾವು ಯಾವುದೇ ಒಂದು ರೆಸಿಪಿ ಮಾಡಿದ್ರೂ ಇಷ್ಟಪಟ್ಟು ಮಾಡಬೇಕು ಸ್ನೇಹಿತರೆ. ಅಯ್ಯೋ ಮಾಡಿಕೊಡ್ಬೇಕಲ್ಲ ಅಂತ ಮಾಡಬಾರ್ದು. ನಾವೆಷ್ಟು ಇಷ್ಟಪಟ್ಟು ಖುಷಿಯಾಗಿ ಮಾಡ್ತೀವಿ, ಟೇಸ್ಟ್ ಇನ್ನೂ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಇವಾಗ ಪಡ್ಡು ಮೇಕರಿಂದ ತೆಗೆದುಬಿಡೋಣ.
ಸೂಪರಾಗಿರೋ ಅಂಥ ಈಸಿಯಾಗಿ ಮಾಡೋ ಅಂಥ baby sweet corn cheesy ball ready ಆಗಿದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ನಾನು ಕೆಲವೊಂದಕ್ಕೆ ಸ್ಟಫಿಂಗಿಗೆ ಚೀಸ್ ಹಾಕಿರಲಿಲ್ಲ. ನಾನು ಜಾಸ್ತಿ ತಿನ್ನಲ್ಲ, ಯಾಕೆಂದರೆ ಅದನ್ನೇ ಜಾಸ್ತಿ ತಿಂದರೆ ಒಂಥರ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ಅದಕ್ಕೆ ಕೆಲವೊಂದಕ್ಕೆ ಹಾಕಿದೆ, ಕೆಲವೊಂದಕ್ಕೆ ಹಾಕಿರಲಿಲ್ಲ. ನೋಡಿ, ಹಾಕಿಲ್ಲ ಅಂದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಚೀಸ್ ಅಂದರೆ ತುಂಬ ಇಷ್ಟ ಅಲ್ವಾ? ಸೊ ಅವರಿಗೋಸ್ಕರ ಚೆನ್ನಾಗಿ ಚೀಸ್ ಹಾಕಿ ಸ್ಟಫ್ ಮಾಡಿರೋ ಅಂಥ ಸ್ವೀಟ್ ಕಾರ್ನ್ ಬಾಲ್ಸ್ ಚೆನ್ನಾಗಿದೆ ಅಲ್ಲ? ಈಸಿ ಆಗಿದೆ. ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.